ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯರು ಭವಬಂಧನಗಳಲ್ಲಿ, ಕಷ್ಟಕಾರ್ಪಣ್ಯಗಳಲ್ಲಿ ಮತ್ತು ಭೂಮಂಡಲದಲ್ಲಿ ಆತ್ಮದ ಶಕ್ತಿ ಕಡಿಮೆ ಆಗಿರುವ ಕಾರಣ ಭೂಮಿಯಲ್ಲಿ ಸಿಕ್ಕಿ ಹಾಕ್ಕೊಂಡಿರೋದು, ದೇಹದೊಳಗೆ ಪಂಜರದೊಳಗೆ ಬಂದಿಯಾಗಿರೋದನ್ನು ನೀವು ಕೇಳಿದ್ದೀರಾ ಮತ್ತು ಸಾಕಷ್ಟು ವಿಡಿಯೋಗಳಲ್ಲಿ ವಿವರವನ್ನು ಕೂಡ ಈ ಚಾನಲ್ನಲ್ಲಿ ನೋಡಿದ್ದೀರಾ. ಹಾಗಿದ್ದ ಮೇಲೆ ಮನುಷ್ಯರಿಗೆ ಕರ್ಮಬಂಧನಗಳು ಬಂಧಿಸಿದ್ದರೆ ಭಗವಂತನನ್ನು ಕೂಡ ಭೂಮಿಯ ಮೇಲೆ ಯಾವುದೋ ಕಾರಣ ಎಂಬತಕ್ಕಂಥದ್ದು ಭೂಮಿಯಲ್ಲಿ ದೇವರನ್ನು ಕೂಡ ಬಂಧಿಸಿದೆಯೇ? ದೇವರು ಕೂಡ ಭೂಮಿಯ ಮೇಲೆ ಬಂಧನಕ್ಕೆ ಒಳಪಟ್ಟಿದ್ದಾರಾ? ಹಾಗಾದರೆ ಆ ರೀತಿಯಾಗಿ ಏನಾದ್ರು ಒಂದು ವೇಳೆ ಇದ್ದಂತಹ ಪಕ್ಷದಲ್ಲಿ ದೇವರೇ ಬಂಧನಕ್ಕೆ ಒಳಗಾಗಲು ಕಾರಣವೇನು? ಅದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಮನುಕುಲದ ಉಳಿವು ಅಳಿವು, ಮನುಕುಲದ ಅಂದರೆ ಮನುಷ್ಯನ ಉಳಿವು ಅಳಿವು, ದೈವಶಕ್ತಿಯ ಒಂದು ರೂಪುರೇಖೆ ಎಂಬತಕ್ಕಂಥದ್ದು ಈ ವಿಡಿಯೋದಲ್ಲಿ ಪ್ರಸ್ತುತ ಇದೆ. ದೇವರು ಭೂಮಿಯಲ್ಲಿ ಸಿಲುಕಿಕೊಂಡಿದ್ದಾರೆಯೇ ಎಂಬತಕ್ಕಂತಹ ವಿಷಯದೊಂದಿಗೆ ವಿಡಿಯೋದಲ್ಲಿ ವಿಚಾರವನ್ನು ನೋಡೋಣ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ದೇವರನ್ನು ನಂಬ್ತೀರಾ, ಪೂಜೆಯನ್ನು ಮಾಡ್ತೀರಾ ಅವರು ಅವಶ್ಯವಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಆದರೆ ಲೈಕ್ ಕೂಡ ಮಾಡಿ, ಹಾಗೆ ಅನ್ಯರಿಗೂ ಕೂಡ ಶೇರ್ ಮಾಡಿ. ಹೈಪ್ ಬಟನ್ ಬಂದಿದ್ದರೆ ಹೈಪ್ ಕೂಡ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಬರೆಯಿರಿ, ಕಮೆಂಟ್ ಸೆಕ್ಷನಲ್ಲಿ ಬರೆಯಿರಿ. ಸಮಸ್ಯೆಗಳಿದ್ದರೆ six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಹಾಗೆ ಯಂತ್ರ ರಚನೆ ಕೂಡ ಮಾಡಿಸ್ಬೋದು ಅನುಕೂಲಕ್ಕೋಸ್ಕರ ಮತ್ತು ಸಮಸ್ಯೆಗಳ ನಿವಾರಣೆಗೆ. ಹಾಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಎರಡು ರೀತಿಯಾಗಿ ಆತ್ಮಸಮಸ್ಯೆ ನಿವಾರಣೆ ಔಷಧಿ ಕೂಡ, ಎಣ್ಣೆ ಮೈಗೆ ದೇಹಕ್ಕೆ ನೋವು ನಿವಾರಣೆ, ರೋಗ ನಿವಾರಣೆಗೆ ಇರ್ತಕ್ಕಂಥ ಔಷ ಔಷಧಿ ಕೂಡ ಇದೆ. ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಕಾನೂನಾತ್ಮಕ ಸಮಸ್ಯೆಗಳಿದ್ರೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಈಗ ವಿಡಿಯೋದ ವಿಚಾರದಲ್ಲಿ ಮುಂದುವರಿಯೋಣ. ಮನುಷ್ಯ ಸಿಲುಕಿರುವುದು ದೇಹದೊಳಗೆ. ದೇಹ ಅಂದರೆ ಪಂಚತತ್ವದೊಳಗೆ ಜೀವ ತನ್ನನ್ನು ತಾನು ತೊಟ್ಕೊಬಿಟ್ಟಿದೆ. ಅಂದರೆ ಕಣ್ಣುಗಳ ಮೂಲಕ ಆಕಾಶ ನೋಡುತ್ತೆ, ಬಾಯಿ ಮೂಲಕ ಈ ಒಂದು ಪ್ರಕೃತಿಯ ಜೊತೆಗೆ ಸಂಪರ್ಕವನ್ನು ಹೊಂದಿದೆ, ಶ್ರವಣ ಶಕ್ತಿಯನ್ನು ಕೇಳುವ ಮೂಲಕ ಕೂಡ ಲೋಕದ ಜೊತೆಗೆ ಕನೆಕ್ಟಿವಿಟಿಯನ್ನು ಹೊಂದಿದೆ, ನಡೆದಾಡುವ ಮೂಲಕ ಭೂಮಿಯ ಸ್ಪರ್ಶ, ವಿಚಾರ ಮಾಡುವ ಮೂಲಕ ಆಕಾಶ ಸ್ಪರ್ಶ. ಈ ಎಲ್ಲ ಸ್ಪರ್ಶಗಳ ಮಧ್ಯೆಯೂ ಕೂಡ ತನ್ನನ್ನು ತಾನು ನಾವು ಚಳಿಯಾದರೆ ಜಾಕೆಟ್ ಹಾಕೊಳ್ಳುವಂತೆ, ಜರ್ಕಿನ್ ಹಾಕೊಳ್ಳುವಂತೆ, ಸ್ವೆಟರ್ ಹಾಕೊಳ್ಳುವಂತೆ, ಟೊಪ್ಪಿ ಹಾಕೊಳ್ಳುವಂತೆ, ಸಾಕ್ಸ್ ಹಾಕೊಳ್ಳುವಂತೆ, ಕಾಲಿಗೆ ಕಾಲ್ಚೀಲ ಹಾಕೊಳ್ಳುವಂತೆ ನಮ್ಮನ್ನು ದೇಹವನ್ನು ಹೇಗೆ ಪ್ರೊಟೆಕ್ಟ್ ಮಾಡ್ಕೋತೀವಿ, ಹಾಗೆ ಅದು ಪಂಚತತ್ವಗಳ ಅಗ್ನಿತತ್ವದಲ್ಲಿ ಬಿಸಿ, ಮಳೆಯಲ್ಲಿ ಶೀತ, ಈ ರೀತಿಯಾಗಿ ವಾಯುವಿನಲ್ಲಿ ಶಾಂತ ಮತ್ತು ಶೀತ ವಾತಾವರಣ, ಈ ಎಲ್ಲ ರೀತಿಯದಿಂದ ರಕ್ಷಣೆ ಮಾಡ್ಕೊಳ್ಳಿಕ್ಕೂ ಕೂಡ ಆ ಎಲ್ಲ ಸ್ವರೂಪದಲ್ಲೂ ಕೂಡ ಐದು ತತ್ವಗಳಲ್ಲಿ ತನ್ನನ್ನು ತಾನು ರಚಿಸಿಕೊಂಡು ತನ್ನನ್ನು ಅದರೊಳಗಡೆ ಇಟ್ಕೊಬಿಟ್ಟಿದೆ, ಪಂಚತತ್ವದಲ್ಲಿ ಇಟ್ಕೊಬಿಟ್ಟಿದೆ, ಪಂಚತತ್ವದೊಳಗಡೆ ತನ್ನನ್ನು ಬಚ್ಚಿಟ್ಕೊಬಿಟ್ಟಿದೆ. ನಾವು ಮಳೆಗಾಳಿಲಿ ರಕ್ಷಣೆ ಮಾಡ್ಕೊಳ್ಳುವಂತೆ ಅದು ತನ್ನನ್ನು ಆತ್ಮರಕ್ಷಣೆ ಮಾಡ್ಕೊಳ್ಳಿಕ್ಕೆ, ತನ್ನ ಆತ್ಮಸ್ಥಿತಿ ಕಡಿಮೆ ಆಗದಂತೆ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಬಚ್ಚಿಟ್ಕೊಬಿಟ್ಟಿದೆ. ಹಾಗೆ ಅದರ ವಿಕಾಸತೆಗೆ ಸಂಬಂಧಪಟ್ಟಂತೆ ದೈವಿಕ ಆಚರಣೆ ಮಾಡಲಿಕ್ಕೂ ಕೂಡ ಅಲ್ಲೇ ಒಂದು ಯೋಗ ಬಲವನ್ನು ಕೂಡ ಇಟ್ಕೊಬಿಟ್ಟಿದೆ. ಹಾಗಾಗಿ ಎರಡನ್ನು ಕೂಡ ನಾವು ನೋಡ್ತೇವೆ, ಒಂದು ರಕ್ಷಣಾ ಕವಚ, ಒಂದು ಪ್ರಾಕೃತಿಕವಾಗಿ ಸ್ವತಂತ್ರವಾಗಿ ಇರ್ತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ತೇವೆ. ಮನುಷ್ಯನ ಸ್ಥಿತಿ ಕರ್ಮಫಲಕ್ಕೆ ಒಳಪಟ್ಟು ಈ ರೀತಿಯಾಗಿ ನಿರ್ಬಂಧದಲ್ಲಿದೆ. ಆದರೆ ಭಗವಂತನಿಗೆ ಕರ್ಮವೇ ಇಲ್ಲ. ಭಗವಂತ ಕರ್ಮಾತೀತ, ಗುಣಾತೀತ, ಭಾವಾತೀತ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಭಗವಂತ ಭೂಮಿಯ ಮೇಲೆ ಸಿಲುಕಿಕೊಂಡಿದ್ದಾರಾ? ಭಗವಂತ ಭೂಮಿಯ ಮೇಲೆ ಬಂಧನಕ್ಕೆ ಒಳಪಟ್ಟಿದ್ದಾರಾ? ಈಗ ಎಷ್ಟೋ ಜನ ಕಮೆಂಟ್ ಮಾಡ್ತೀರ, ನಮ್ಮ ಮನೆ ದೇವರನ್ನು ಬಂಧಿಸಲಾಗಿದೆ, ಕುಲದೇವರನ್ನು ಬಂಧಿಸಲಾಗಿದೆ, ನಮ್ಮ ಇಷ್ಟ ದೇವರನ್ನು ಬಂಧಿಸಲಾಗಿದೆ, ಅವರು ಬಿಡುಗಡೆ ಮಾಡ್ಕೊಳ್ತಕ್ಕಂಥದ್ದು ಹೇಗೆ, ಪರಿಹಾರ ಹೇಗೆ, ಇದ್ರ ಬಗ್ಗೆ ಸಾಕಷ್ಟು ನೀವು ಕಮೆಂಟ್ ಮಾಡ್ತೀರ. ನಾನು ಎಷ್ಟೋ ವೀಡಿಯೋಗಳನ್ನು ಹೇಳಿದ್ದೇನೆ, ಭಗವಂತನ ಬಂಧಿಸಲಿಕ್ಕೆ ಆಗೋದಿಲ್ಲ, ಭಗವಂತನ ಭಾವದಿಂದ ಬಂಧಿಸ್ಬೋದು, ಮಂತ್ರದಿಂದ ವಾಗ್ದಾನವನ್ನು ತಗೋಬೋದು, ಆ ಕಾರಣದಿಂದ ಅವರನ್ನು ಒಂದು ಬಂಧನ ಇತ್ಯಾದಿ ಮಾರ್ಗದಲ್ಲಿ ಇಡ್ತಾರೆ ಎಂಬತಕ್ಕಂಥದ್ದನ್ನು ನಾನು ವಿಡಿಯೋದಲ್ಲಿ ತಿಳಿಸಿದ್ದೆ. ಹಾಗಿದ್ಮೇಲೆ ಇಲ್ಲಿ ಭಾವ ಕೂಡ ಇಲ್ಲ, ಇಲ್ಲಿ ಯಾವುದೇ ಮಂತ್ರದ ಮೂಲಕ ಬಂಧನ ಕೂಡ ಮಾಡಿಲ್ಲ. ಹಾಗಿದ್ರೂ ಕೂಡ ಭಗವಂತ ಬಂಧನದಲ್ಲಿದ್ದಾರ? ಖಂಡಿತವಾಗಿದ್ದಾರೆ. ಭೂಮಿ ಮೇಲೆ ಸಾಕಷ್ಟು ದೈವಶಕ್ತಿಗಳು, ಸಾಕಷ್ಟು ದೇವತೆಗಳು, ಸಾಕಷ್ಟು ದಿಕ್ಕುಪಾಲಕ ದಿಕ್ಪಾಲಕರಂತ ನಾವೇನು ಹೇಳ್ತೀವಿ, ನಮಗೆ ಸಂಬಂಧಪಟ್ಟಂತೆ ಅಷ್ಟ ದಿಕ್ಕು ದಶ ದಿಕ್ಕು ಅಂತೇವೆ. ಅಷ್ಟೇ ದಿಕ್ಕಲ್ಲ, ದಿಕ್ಕೇ ಇಲ್ಲ ಹೇಳಬೇಕಂದ್ರೆ. ಆದರೆ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ನಮಗೊಂಚೂರು ಲೆಕ್ಕಾಚಾರಕ್ಕೆ ಬೇಕು, ಅದಕ್ಕೋಸ್ಕರ ದಿಕ್ಕಂತೆ. ಇಲ್ಲಿದ್ರೆ ಹಾಗೆ ನೋಡಿದ್ರೆ ಆಕಾಶ ನೋಡಿದ್ರೆ ಅದೆಷ್ಟು ವಿಸ್ತಾರವಾಗಿದೆ, ಎಷ್ಟು ದಿಕ್ಕುಗಳನ್ನು ಅಳೀಲಿಕ್ಕೆ ಸಾಧ್ಯ ಆಗುತ್ತೆ, ಎಷ್ಟು ದಿಕ್ಕುಗಳನ್ನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ದಿಕ್ಕುಗಳೆಲ್ಲ ಇಲ್ಲ. ಹೀಗಿದ್ದಾಗ ದೈವಶಕ್ತಿಗಳು ಬಂಧನಕ್ಕೊಳಪಟ್ಟಿದ್ದಾರೆ ಅಂದರೆ ಖಂಡಿತ ಒಳಪಟ್ಟಿದ್ದಾರೆ. ಯಾಕೆ ಆ ರೀತಿಯಾಗಿ ಅವರನ್ನು ಬಂಧನಕ್ಕೊಳಪಡಿಸಿರೋರು ಯಾರು? ಈ ಒಂದು ಸಂಗ್ರಾಮದ ಸ್ಥಿತಿ ಎಂಬತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಬೆಳಕಿನ ಲೋಕ ಮತ್ತು ಕತ್ತಲೆ ಲೋಕ, ಹಾಗೆ ಮತ್ತು ಸತ್ಯ ಅಸತ್ಯ, ನ್ಯಾಯ ಅನ್ಯಾಯ, ಧರ್ಮ ಅಧರ್ಮ, ನೀತಿ ಅನೀತಿ, ಈ ರೀತಿಯಾಗಿ ಕೂಡ ನಾವು ನೋಡ್ತೇವೆ. ಹುಟ್ಟು ಸಾವು, ಹಾಗೆ ಒಂದು ನಾಣ್ಯದ ಎರಡು ಮುಖಗಳಿರುವಂತೆ ಇಲ್ಲಿ ಭಗವಂತನ ಸೃಷ್ಟಿಯೇ ಆಗಿದ್ದರೂ ಕೂಡ, ಭಗವಂತನ ಸೃಷ್ಟಿಯಲ್ಲೇ ಉತ್ಪನ್ನವಾಗಿ ಬಂದಂತಹ ಪಕ್ಷದಲ್ಲೂ ಕೂಡ ತನ್ನ ಆಚರಣೆಗೆ ಅನುಸಾರವಾಗಿ ನಕಾರಾತ್ಮಕ ಆಚರಣೆ, ಸಕಾರಾತ್ಮಕ ಆಚರಣೆ ಎಂಬತಕ್ಕಂಥ ಎರಡು ವಿಭಾಗ ಉಂಟಾಗಿದೆ. ಈ ಎರಡು ವಿಭಾಗದಲ್ಲಿ ಉಂಟಾದರೂ ಕೂಡ ದೈವಶಕ್ತಿ ಅದು.
ಆ ಸಂದರ್ಭದಲ್ಲಿ ಭಗವಂತನನ್ನು ಬಿಟ್ಟರೆ ಇಡೀ ಲೋಕದಲ್ಲಿ ರಚನೆ ಏನೂ ಇಲ್ಲ. ಕತ್ತಲೆ ಇದ್ರೂ ಅವರೇ, ಬೆಳಕಿದ್ರೂ ಅವರೇ, ಸೃಷ್ಟಿಯಾದ್ರೂ ಅವರೇ, ಸೃಷ್ಟಿಯಾಗಿಲ್ದಿದ್ರೂ ಅವರೇ. ಹೀಗಿದ್ದೂ ಕೂಡ ಎರಡು ವಿಭಾಗ ರಚನೆ ಆಗಿದೆ. ಎರಡು ವಿಭಾಗ ರಚನೆ ಯಾವುದು? ಬೆಂಕಿ ಹಾಕಿದಾಗ ಬೆಳಕು ಬಂದರೆ ಅದು ಸಕಾರಾತ್ಮಕ, ಹೊಗೆ ಬಂದರೆ ನಕಾರಾತ್ಮಕ. ಕಣ್ಣನ್ನು ಸುಡುತ್ತೆ, ವಾತಾವರಣವನ್ನು ಕೂಡ ಕಲುಷಿತ ಮಾಡುತ್ತೆ. ಹಾಗಾಗಿ ಭಗವಂತನ ರಚನೆಯಲ್ಲಿ ಸಕಾರಾತ್ಮ ಭಗವಂತನ ರಚನೆಯಲ್ಲಿ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಎಂಬತಕ್ಕಂಥದ್ದು ಎರಡು ವಿಭಾಗ ಆಗ್ಬಿಡ್ತು. ಇದರಲ್ಲಿ ಸಕಾರಾತ್ಮಕ ಇರ್ತಕ್ಕಂಥವರು ಜಾಗೃತ ಇರ್ತಕ್ಕಂತಹ ದಿವ್ಯಶಕ್ತಿ ಮತ್ತು ಸಂಪೂರ್ಣವಾಗಿ ಆ ಒಂದು ಪ್ರಕಾಶಮಾನ ಉತ್ಕೃಷ್ಟ ಸರ್ವೋಚ್ಚ ಸ್ಥಿತಿಯಲ್ಲಿ ಇರ್ತಕ್ಕಂಥ ದೈವಶಕ್ತಿ, ಆರಾಧನೆ, ಪೂಜೆ, ಉಪಾಸನೆ, ಅವರ ನಡೆನುಡಿ, ಗುಣ, ಲಕ್ಷಣ, ಆಚರಣೆ, ಜೀವನ, ಕಾರ್ಯ ಇತ್ಯಾದಿ ಎಲ್ಲವನ್ನು ಕೂಡ ಅಳವಡಿಸ್ಕೊಂಡ್ರು. ಅದಕ್ಕೆ ತದ್ವಿರುದ್ಧವಾಗಿರ್ತಕ್ಕಂಥವ್ರು ಕಪ್ಪು ಬ ಕಪ್ಪು ಹೊಗೆಯಂತೆ, ಕಪ್ಪು ಬುದ್ಧಿಯಂತೆ, ಕಲುಷಿತ ಕರ್ಮ, ಅನ್ಯಾಯ, ಅಧರ್ಮ, ಮೋಸ, ಅನೀತಿ, ಕುನೀತಿ, ಇಂಥ ಆಚರಣೆಗಳನ್ನು ಮಾಡಿಕೊಂಡು ಅಂತಹ ಸಂದರ್ಭದಲ್ಲಿ ಇಲ್ಲ ನಾವು ಹೀಗೆ ಮಾಡಿದ್ರೂ ಸರಿನೇ. ಈಗ ಎಷ್ಟು ಜನ ಭೂಮಿ ಮೇಲಿರ್ತ ಮನುಷ್ಯವಾದ ಮಾಡ್ತಾರೆ, ಅವ್ರು ತಪ್ಪು ಮಾಡ್ಕೊಂಡು ನಾವು ಮಾಡಿದ್ದೇ ಸರಿ ಅಂತಾರೆ. ಹಾಗೆ ಅವರು ಅವ್ರು ಮಾಡಿದ್ದೇ ಸರಿ ಅಂದರು. ಈಗ ಒಳ್ಳೆಯವ್ರು ಯಾರು ಉಪಾಸನೆ ಮಾಡ್ತಾಯಿದ್ರು, ಭಗವಂತನ ಪೂಜೆ ಮಾಡ್ತಾಯಿದ್ರು, ಪ್ರಾರ್ಥನೆ ಮಾಡ್ತಾಯಿದ್ರು, ಅವರು ಗುಣಲಕ್ಷಣದಲ್ಲೇ ಬದುಕಿದ್ರು. ಭಗವಂತನ ಅಂಶ ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ, ಅಹಂ ಬ್ರಹ್ಮಾಸ್ಮಿ, ಬ್ರಹ್ಮನ ಅಂಶ. ಸಕಾರಾತ್ಮಕ ಇರ್ತಕ್ಕಂಥ ಸಂದರ್ಭದಲ್ಲಿ ಭಗವಂತ ಬಿಡೋದುಂಟೆ? ತನ್ನ ದೇಹದಲ್ಲಿ ಅಂಟಿರೋ ರೋಮಗಳನ್ನು ಕಿತ್ತಾಕೋದುಂಟೆ? ಭಗವಂತ ಕಿತ್ತಾಕ್ತಾನೆ ತನ್ನ ರೋಮನ. ಹಾಗೆ ಅವರಿಂದ ರಚನೆ ಆಗಿರ್ತಕ್ಕಂತಹ ಸಕಾರಾತ್ಮಕ ಆತ್ಮಗಳನ್ನು ಹೀಗೆ ಬಿಡ್ತಾನೆ ಇರ್ತಾರೆ, ಅವ್ರು ಬಿಟ್ಟಿರೋದಿಲ್ಲ. ಅವರು ಕೂಡ ಕಾರ್ಯವನ್ನು ಮಾಡ್ತಾ ಲೋಕ ಕಳಿ ಲೋಕ ಸ್ಥಿತಿಯನ್ನು ನಾವು ನೋಡಿದ್ರೆ ಯುಗಗಳು, ಮನ್ವಂತರಗಳು, ಕಲ್ಪಗಳು, ಕಲ್ಪಾಂತರ ಈ ರೀತಿಯಾಗೆಲ್ಲ ಕೂಡ ಪರಿವರ್ತನೆ ಆಗಿದೆ. ಈಗ ಶತಮಾನಗಳು, ಅದರಲ್ಲೂ ಕೂಡ ಕಲಿಯುಗ, ಈ ರೀತಿಯಾದಂಥ ಸ್ಥಿತಿಗಳನ್ನು ನೋಡ್ಕೊಂಡು ಬಂದರು. ಜೊತೆಯಲ್ಲಿ ಬಂದು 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 ಇನ್ನೂ ಯಾರು ಸಕಾರಾತ್ಮಕ ಇದ್ದಾರೆ ಅವರು ಇಲ್ಲಿ ಭೂಮಿಯಲ್ಲಿ ಸಿಲುಕಿದ್ದಾರೆ ಎಷ್ಟೋ ಜನ. ನಕಾರಾತ್ಮಕ ಯಾರಿದ್ದಾರೆ ಅವರು ಕೂಡ ಹಿಂಬಾಲಿಸ್ಕೊಂಡು ಬಂದಿದ್ದಾರೆ, ಅವರು ಏನು ಬಂದಿಲ್ಲ ಅಂತಿಲ್ಲ. ಹಾಗಾಗಿ ಇಲ್ಲಿರ್ತಕ್ಕಂಥದ್ದು ನಕಾರಾತ್ಮಕ ಮತ್ತು ಸಕಾರಾತ್ಮಕ ಆತ್ಮಗಳ ಲೋಕ ಪೈಪೋಟಿ. ಅದಕ್ಕೆ ನಾನು ಹೇಳ್ತೀನಿ, ಭಗವಂತನ ವಿರುದ್ಧ ಕಾರ್ಯ ಮಾಡ್ತಾರೆ, ನೀನೇನು ಭಗವಂತ, ನಾನೇ ಭಗವಂತ ಅಂತಾರೆ. ಅದರಲ್ಲೇನು ಸುಳ್ಳಿಲ್ಲ, ಆದರೆ ನಕಾರಾತ್ಮಕತೆ, ಯಾಕೆಂದರೆ ಭಗವಂತನ ಸೃಷ್ಟಿನೇ. ಗುಣಲಕ್ಷಣಗಳು ಭಗವಂತನ ಗುಣಲಕ್ಷಣಗಳಲ್ಲ. ಭಗವಂತನ ಲಕ್ಷಣಗಳು ಶಾಂತಿ, ಸಕಾರಾತ್ಮಕತೆ, ಪ್ರಕಾಶಮಾನತೆ, ದಿವ್ಯತೆ, ಸುಂದರವಾಗಿರ್ತಕ್ಕಂಥದ್ದು, ಪರಮಾನಂದದ ಸ್ಥಿತಿ.
ಇವ್ರದ್ದು ಹಾನಿಕಾರಕ ಕಾರ್ಯ ಮಾಡ್ತಕ್ಕಂಥವ್ರು ಮೋಸ ಮಾಡೋದು, ವಂಚನೆ ಮಾಡೋದು, ಹೊಡೆಯೋದು, ನೋವು ಕೊಡೋದು, ಜೀವಕ್ಕೆ ಹಿಂಸೆ ಕೊಡೋದು, ಜೀವಗಳನ್ನ ನಷ್ಟ ಮಾಡೋದು, ಇಲ್ಲ ನುಂಗಿ ಹಾಕೋದು, ಅಥವಾ ನಂದೇ ಅನ್ನೋದು, ಎಲ್ಲ ಲೋಕ ನಂದೇ ಅನ್ನೋದೇ ಶಾಶ್ವತವಾಗಿರ್ತಾರೆ. ಇನ್ನೆಲ್ಲಿಗೆ ತಪ್ಪಿಸ್ಕೊಂಡು ಹೋಗ್ತಾರೆ? ನಂದಂದರೆ ಇನ್ನೊಂದು ಯಾವ್ದಾದ್ರು ಇದೆ ಅಂತ. ಇಡೀ ಲೋಕದಲ್ಲೆಲ್ಲ ಭಗವಂತನ ರಚನೆನೇ, ಭಗವಂತನ ರಚನೆನೇ ಇರ್ತಕ್ಕಂಥದ್ದು. ಇದು ನಂದು ಅಂದರೆ ಉಳಿದಿದ್ದು ಅವ್ರದ್ದಲ್ಲ ಅಂತ ಅರ್ಥ, ಮೂರ್ಖತನ. ಹಾಗಾಗಿ ಇದು ನಮ್ಮದು, ನಮಗೆ ಸೇರಬೇಕು, ನಮ್ಗಾಗಿದ್ದು ನಮ್ಮದಿದ್ದು, ಹಾಗೆ ಹೀಗೆ ಅಂತ ಅಂದ್ಕೊಂಡು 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 ಹಾನಿಕಾರಕ ಕಾರ್ಯಗಳನ್ನು ಮಾಡ್ತಾ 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 ಯಾರು ಭಗವಂತನನ್ನು ಪೂಜೆ ಮಾಡ್ತಾರೆ, ಆರಾಧನೆ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಭಗವಂತನ ಅಂಶ ಮತ್ತು ಗುಣಲಕ್ಷಣಗಳನ್ನು ಹೊಂದಿದ್ದಾರೆ, ಅವರಿಗೆ ನೋಯಿಸೋದು, ಅವ್ರಿಗೆ ಬಾಧೆ ಕೊಡೋದು, ಅವ್ರಿಗೆ ತೊಂದರೆ ಕೊಡೋದು, ಅವ್ರಿಗೆ ಹಿಂಸೆ ಮಾಡೋದು, ಅದ್ರ ಮೂಲಕ ಭಗವಂತನಿಗೆ ತೊಂದರೆ ಕೊಟ್ಟು ಅಂತ ಖುಷಿ ಪಡೋದು, ಭಗವಂತನಿಗೆ ಹಿಂಸೆ ಕೊಟ್ಟು ಅಂತ ತೊಂದರೆ ಕೊಡೋದು, ಈ ರೀತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಭಗವಂತನ ಸಕಾರಾತ್ಮಕ ಗುಣಲಕ್ಷಣಗಳುಳ್ಳಂತಹ ಈ ಮನುಷ್ಯರು ಏನಿದ್ದಾರೆ ಅವರ ಆತ್ಮ ಶುದ್ಧ ಪವಿತ್ರ, ಯಾವುದೋ ಒಂದು ಕಾರಣವಶಾತ್ ಕರ್ಮಗಳು ಬಾಕಿ ಇದ್ದು, ಅಥವಾ ಇಲ್ಲೇ ಜನ್ಮ ಪಡಿತೀನಿ ಅಂತ ಬಂದು, ಅಥವಾ ಏನೋ ಒಂದು ಒಳ್ಳೆಯ ಕೆಲಸ ಮಾಡ್ತೀನಿ ಅಂತ ಬಂದು ಯಾವುದಾದ್ರೂ ಜನ್ಮದಲ್ಲಿ ಸಿಲುಕಿಕೊಂಡಿರ್ತಕ್ಕಂಥವ್ರನ್ನ ರಕ್ಷಣೆಗೋಸ್ಕರ ಬಿಟ್ಟು ಹೋಗದೆ ಬಂಧನಕ್ಕೆ ಒಳಪಟ್ಟಿದ್ದಾರೆ. ಅದಕ್ಕೋಸ್ಕರ ಕಲಿಯುಗದ ಇಷ್ಟು ಸಮಯ ಅಂತ ನಿಗದಿ ಮಾಡಿದ್ದಾರೆ. ಅದಕ್ಕೋಸ್ಕರ ಎಲ್ಲಿ ನೋಡಿ ಜಾತ್ರೆಗಳಿದ್ದಾವೆ, ಜಾತ್ರೆಗಳಾಗ್ತಾ ಇದ್ದಾವೆ, ಉತ್ಸವಗಳಾಗ್ತಾ ಇದ್ದಾವೆ. ಈಗ ನನ್ನ ನಾನೇ ಕೂಡ ಯೂಟ್ಯೂಬ್ ಒಂದು ವೀಡಿಯೋ ಇದು ಮಾಡಿಸಿ ಒಂದು ಜ್ಞಾನ ಹರಡ್ತಾ ಇದ್ದೆ, ಜ್ಞಾನ ಹರಡ್ತಾ ಇದೆ, ಭಗವಂತನ ವಾಣಿಗಳು ವಿಷಯಗಳು ನಿಮಗೆ ಗೊತ್ತಾಗ್ತಾ ಇದೆ. ಈ ರೀತಿಯಾಗಿ ಬೇಕಾದಷ್ಟು ಜನ ಕತೆಗಳನ್ನು ಹೇಳ್ತಾರೆ, ಆಧ್ಯಾತ್ಮಿಕ ವಿಚಾರಗಳನ್ನು ಹೇಳ್ತಾ ಇದ್ದಾರೆ, ತಿಳಿಯೋರು ತಿಳಿತಿದ್ದಾರೆ, ಶ್ರಮಪಟ್ಟು ಅವರಲ್ಲೂ ಕೂಡ ಪರಿವರ್ತನೆ ಆಗ್ತಾ ಇದ್ದಾರೆ. ಈ ರೀತಿಯಾಗಿ ಎಲ್ಲ ಎಲ್ಲಿ ದೈವಿಕ ಗುಣಲಕ್ಷಣಗಳು, ದೈವ ಸಂಪನ್ನತೆ ಯಾರಲ್ಲಿದೆ ಅವ್ರನ್ನೆಲ್ಲ ಪರಿವರ್ತನೆ ಮಾಡಿ ಅವರನ್ನು ಅವ್ರಿಗೇನು ಕೇರ್ ಮಾಡೋದಿಲ್ಲ. ನೆಗೆಟಿವಿಟಿ ಯಾರು ಇರ್ತಾರೆ ಅವ್ರಿಗೇನು ಕೇರ್ ಮಾಡೋದಿಲ್ಲ. ಆದರೆ ಇವ್ರು ತಯಾರಾಗಬೇಕಲ್ಲ, ಪ್ರಿಪೇರ್ ಆಗಬೇಕಲ್ಲ, ಇವ್ರನ್ನ ಬಿಡೋದಿಲ್ವಲ್ಲ. ಬಂಧನ ಜೀವವನ್ನು ಬಂಧನಕ್ಕೆ ಇಟ್ಕೋತಾವೆ, ಜೀವಕ್ಕೆ ಹಿಂಸೆ ಕೊಡ್ತಾವೆ, ಮನುಷ್ಯನ ದೇಹದೊಳಗಡೆ ಸೇರಿಕೊಂಡು ಸುತ್ತಲೂ ಇದ್ಕೊಂಡು ತೊಂದರೆ ಮಾಡ್ತಾವೆ, ಆಮಿಷ ಒಡ್ತಾವೆ, ಅವುಗಳಿಂದ ಭ್ರಷ್ಟಾಚಾರ ಮಾಡ್ತಾರೆ, ಮೋಸ ಮಾಡಿಸ್ತಾವೆ, ಕೊಲೆ ಸುಲಿಗೆ ಅತ್ಯಾಚಾರ ಮಾಡಿಸ್ತಾವೆ, ಕ ದರೋಡೆ ಮಾಡಿಸ್ತಾವೆ, ಕಳ್ತನ ಮಾಡಿಸ್ತಾವೆ, ಸರ್ಕಾರದ ಹಣ ಲೂಟಿ ಮಾಡೋದು, ಯಾವುದೋ ಒಂದು ಕುತಂತ್ರ ಮಾಡೋದು, ಏನೋ ಒಂದು ಕಂಡುಹಿಡ್ದಿದ್ದೀನಿ ಅಂತ ಅದರಿಂದ ಬೇರೆ ರೀತಿಯ ದುಷ್ಪರಿಣಾಮ ಹರಡೋದು, ಏನೇನೋ ಕಾರ್ಯಗಳು ಕೂಡ ಆಗಿ ಏನಾಗುತ್ತೆ, ಜೀವದ ಕರ್ಮವನ್ನು ಶುದ್ಧಗೊಳಿಸ್ತಾವೆ. ಯಾವಾಗ ಜೀವಗಳಂದರೆ ಮನುಷ್ಯನ ಕರ್ಮಗಳು ಶುದ್ಧಗೊಳಿಸ್ತಾವಂಥ ಸಂದರ್ಭದಲ್ಲಿ ಭಗವಂತ ಕೂಡ ಬಂಧನಕ್ಕೊಳಪಡ್ತಾರೆ. ಏಕೆಂದರೆ ಕರ್ಮ ಲೆಕ್ಕಾಚಾರ ಆಗಬೇಕಲ್ಲ, ಒಳ್ಳೆಯವರಾದರೂ ಕೆಟ್ಟವರಾದರೂ. ಈ ಕೋರ್ಟಿಗೆ ಹೋದ್ಮೇಲೆ ಒಳ್ಳೆಯವ್ರು ಕೆಟ್ಟವ್ರು ನೋಡೋದಿಲ್ಲ, ಯಾರಾದರೂ ಒಳ್ಳೆಯವ್ರು ಇರ್ತಾರೆ, ಇನ್ನೊಬ್ರು ಕೆಟ್ಟವ್ರು ಇರ್ತಾರೆ. ಹಾಗಂತ ಒಳ್ಳೆಯವ್ರನ್ನೇನು ಬಿಟ್ಟು ಕಳಿಸ್ತಾರಾ? ಹ್ಞೂ ನೀವು ಸರಿ ಇದ್ದೀರಿ ಅಂತ ಒಂದೆರಡು ಇಯರಿಂಗೆ ಇಲ್ಲ ಅಲ್ವ? ಪೂರ್ತಿ ನ್ಯಾಯ ಆಗೋವರೆಗೂ ಕೂಡ ಒಳ್ಳೆಯವನು ಹೋಗ್ಬೇಕು, ಕೆಟ್ಟವನು ಹೋಗ್ಬೇಕು ಕೋರ್ಟಿಗೆ. ಇಬ್ಬರೂ ಸ್ವರ್ಗ ಹೋಗ್ತಾರೆ, ಇಬ್ಬರೂ ಅಲಿಬೇಕು. ಹಾಗೆ ಯಾರು ಅಶುದ್ಧ ಕರ್ಮಗಳಿಗೆ ಕುತಂತ್ರದಿಂದ ಒಳಪಟ್ಟರು, ಅಥವಾ ಮನುಷ್ಯ ಸ್ವಯಂ ಆ ರೀತಿಯಾಗಿ ಆಚರಣೆ ಮಾಡಿದ್ರೂ ಕೂಡ ಇಂತಹ ಕರ್ಮಫಲದಿಂದ ಬಿಡುಗಡೆಯನ್ನು ಹೊಂದಲು ಆ ಜೀವ ಎಂಬತಕ್ಕಂಥದ್ದು ಕಷ್ಟಪಡುತ್ತೆ. ಆ ಸಂದರ್ಭದಲ್ಲಿ ಭಗವಂತ ಅವರನ್ನು ಕೈ ಹಿಡಿದು ಮೇಲೆತ್ತಲು, ಅವರನ್ನು ಕಾಪಾಡಲು, ಮಾರ್ಗದರ್ಶನ ಕೊಡಲು, ಜ್ಞಾನ ಕೊಡಲು ಸಾಕಷ್ಟು ಸಮಯ ಅವಧಿ ಬೇಕು. ಅದರಿಂದಾಗಿ ಅವರು ಇಲ್ಲಿಂದ ಬಿಟ್ಟು ಹೋಗೋದಿಲ್ಲ. ಈ ಕಲಿಯುಗದ ಅಂತ್ಯದವರೆಗೂ ಎಂಬತಕ್ಕಂಥದ್ದನ್ನು ನೀವೇನು ಕಾಣ್ತೀರಾ, ಇಂಥದ್ದೆಲ್ಲ ಹೆಚ್ಚಾಗುತ್ತೆ ಅಂದರೆ ಅವ್ರಿಗೆ ಗೊತ್ತು ಯಾರ್ಯಾರಿದ್ದಾರೆ, ಏನೇನು ಕರ್ಮ ಮಾಡ್ಕೊಂಡು ಬಂದಿದ್ದಾರೆ, ಅವ್ರ ಉದ್ದೇಶ ಏನಿದೆ, ಅವರು ಇರ್ತಕ್ಕಂಥ ಸಕಾರಾತ್ಮಕ ಜನರಿಗೆ ಏನು ತೊಂದರೆ ಕೊಡ್ತಾರೆ, ಯಾವ ರೀತಿ ಭಕ್ತಿ ಆಚರಣೆಗೆ ಅಡ್ಡಿ ಮಾಡ್ತಾರೆ, ದೇವರನ್ನು ನಂಬದೇ ಇರೋ ರೀತಿಯಾಗಿ ಮಾಡ್ತಾರೆ, ಮಾಡ್ರನ್ ಮಾಡ್ರನ್ ಅಂತ ಅಂದ್ಕೊಂಡು ಜನಗಳ ಏನು ಸಕಾರಾತ್ಮಕ ಬುದ್ಧಿ ಇರುತ್ತೆ ಅದನ್ನೆಲ್ಲ ಭ್ರಷ್ಟ ಮಾಡ್ತಾರೆ, ದೈವವನ್ನು ನಂಬ್ದಂತೆ ಮಾಡ್ತಾರೆ, ಅವರವರಲ್ಲೇ ಹೊಡೆದಾಡಿಸ್ತಾರೆ, ಅವರವರಲ್ಲೇ ಹೇಗೆ ದೂರ ಮಾಡ್ತಾರೆ, ಇದೆಲ್ಲ ಗೊತ್ತು ಅವರಿಗೆ. ಅಲ್ಪ ಆಹಾರ, ಅಲ್ಪ ಬಟ್ಟೆ, ಅಲ್ಪ ವಸತಿ, ಇಂತಹ ವಿಷಯಗಳತ್ತ ಯಾವುದನ್ನು ಕಳ್ಕೊಂಡು ಹೋಗ್ತಾವೆ. ಬೆನ್ನಿಗೆ ದೊಡ್ಡ ಬಿಲ್ಡಿಂಗ್ ಕಟ್ಕೊಂಡ್ರು ಅವ್ರು ಸತ್ತೋಗಿದ್ರು ಅವ್ರ ಮೂಳೆನೂ ಅವ್ರ ಅವ್ರ ಹತ್ರ ಇರೋದಿಲ್ಲ. ಅವ್ರ ಹತ್ರ ಕೋಟಿ ಕೋಟಿ ಆಸ್ತಿ ಸಂಪಾದನೆ ಮಾಡಿಕೊಂಡು ಸಾವಿರಾರು ಗಟ್ಟಲೆ ಎಕರೆ ಭೂಮಿ ಮಾಡಿದ್ರು ಕೂಡ ಅವ್ರು ಉಣೋದಕ್ಕೆ ಒಂದು ಐದಡಿ ಜಾಗನೂ ಉಳಿಯೋದಿಲ್ಲ. ಈಗ ಸುಡ್ತಕ್ಕಂಥ ವ್ಯವಸ್ಥೆ ಆಗೋಗ್ಬಿಟ್ಟಿದೆ. ಇಂಥ ಪರಿಸ್ಥಿತಿನಲ್ಲಿ ಬದುಕಿದ್ದಾಗ ಮನುಷ್ಯನಿಗೆ ಆಮಿಷ ಆಮಿಷ ಆಮಿಷವನ್ನು ಒಡ್ಡೋದು, ಈ ರೀತಿ ಸಂಪಾದನೆ ಮಾಡು, ಹೀಗೆ ಮಾಡು, ಹಾಗೆ ಮಾಡು, ಹಂಗೆ ಮೋಸ ಮಾಡು, ಹಿಂಗೆ ತೊಂದರೆ ಕೊಡು, ಹಿಂಗೆ ಬಾಧೆ ಕೊಡು, ನೀನಿಷ್ಟು ಸಂಪಾದನೆ ಮಾಡು, ನಿನ್ನ ಹಣ ಇದ್ದರೆ ಬೆಲೆ ಕೊಡ್ತಾರೆ, ನಿನಗೆ ಶಕ್ತಿ ಇದ್ದರೆ ಬೆಲೆ ಕೊಡ್ತಾರೆ, ನೀನು ಎದುರಿಸಿದ್ರೆ ಕೇಳ್ತಾರೆ, ಈ ಥರದಲ್ಲೆಲ್ಲ
ಯಾವುದು ಹಾನಿಕಾರಕ, ಯಾವುದನ್ನು ಮನುಷ್ಯ ಬಿಟ್ಟೇ ಹೋಗ್ತಾನೆ, ತನ್ನ ಅಸ್ತಿತ್ವ ಕೂಡ ನೆನಪಿರೋದಿಲ್ಲ, ಅಷ್ಟರ ಮಟ್ಟಿಗೆ ಆಗ್ತಾರೆ. ಅಂಥದ್ದನ್ನೆಲ್ಲ ಪಡೀಲಿಕ್ಕೆ ಮನುಷ್ಯನಿಗೆ ಆಮಿಷ ಒಡ್ತಕ್ಕಂಥದ್ದು, ಬುದ್ಧಿ ಭ್ರಷ್ಟ ಮಾಡ್ತಕ್ಕಂಥದ್ದು, ಇಂಥ ಕಾರ್ಯಗಳೆಲ್ಲವನ್ನು ಕೂಡ ಮಾಡಿ ಮನುಷ್ಯನ ಕರ್ಮವನ್ನು ಅಶುದ್ಧಗೊಳಿಸಿ ಆ ಕರ್ಮ ಲೆಕ್ಕಾಚಾರಕ್ಕೋಸ್ಕರ ಮನುಷ್ಯ ಜನ್ಮ ಜನ್ಮ ಪಡಿಬೇಕಾಗತ್ತೆ. ಅಂಥ ಸಂದರ್ಭದಲ್ಲಿ ಭಗವಂತ ಆ ಒಳ್ಳೆ ಜೀವಗಳನ್ನು, ಒಳ್ಳೆ ಆತ್ಮಗಳನ್ನು ರಕ್ಷಿಸಲು ಅವ್ರು ಇಲ್ಲಿ ಉಳಿಬೇಕಾಗತ್ತೆ. ಅವರಿಲ್ಲ ಅಂತಂದರೆ ಇಲ್ಲಿ ಬದುಕಲಿಕ್ಕೆ ಆಗೋದಿಲ್ಲ. ಭಗವಂತನ ಇಲ್ಲ ಅಂದರೆ ಇಲ್ಲಿ ಯಾರೂ ಬದುಕಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ಈ ರೀತಿಯಾದಂಥ ಒಂದು ಕರ್ಮಫಲದ ಅಶುದ್ಧತೆಯನ್ನು ನಿರ್ಮಾಣ ಮಾಡೋದು, ಒಳ್ಳೆ ಆತ್ಮಗಳಿಗೆ, ಒಳ್ಳೆ ಮನುಷ್ಯರಿಗೆ, ಒಳ್ಳೆ ಜೀವಗಳಿಗೆ ತೊಂದರೆ ಕೊಡೋದು, ಅವ್ರ ಬುದ್ಧಿ ಭ್ರಷ್ಟ ಮಾಡೋದು, ದೇವರನ್ನು ನಂಬ್ದಂತೆ ಮಾಡೋದು, ದೇವರನ್ನು ನಂಬದೇ ಇರೋ ರೀತಿಯಾಗಿ ವಿಷಯಗಳನ್ನು ಹರಡೋದು, ಅಂತಹ ಯಾರು ದೇವರನ್ನು ನಂಬೋದಿಲ್ಲ ಅವರಿಗೆ ಹಣ ಸಿಗುವಂತೆ ಮಾಡೋದು, ಆ ಹೆಣ್ಣು ಹೊನ್ನು ಮಣ್ಣು ಈ ರೀತಿಯಾದಂಥ ಕಾಮ ಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯ ಈ ರೀತಿಯ ಅಂಶಗಳನ್ನು ಹೆಚ್ಚುಗೊಳಿಸ್ತಕ್ಕಂಥದ್ದು, ಇಂತಹ ಎಲ್ಲ ಆಚರಣೆಗಳನ್ನು ಮಾಡಿ ಮನುಷ್ಯನ ಕರ್ಮವನ್ನು ಶುದ್ಧ ಮಾಡಿ ಅವುಗಳ ಶಕ್ತಿಯನ್ನು ಕಡಿಮೆ ಮಾಡ್ತಾ ಅವರು ಕೂಡ ಎಚ್ಚೆತ್ಕೊಂಡು ಅವರ ಆತ್ಮಕ್ಕೆ ಶಕ್ತಿಯನ್ನು ತುಂಬಿಕೊಂಡು ಮೇಲಕ್ಕೆ ಹೋಗಿ ಹೋಗದಂತೆ ಮಾಡಿ ಬಂಧನಕ್ಕೆ ಒಳಪಡಿಸಿರುವ ಕಾರಣ ಅವೆಲ್ಲ ತಿಳುವಳಿಕೆ ಗೊತ್ತಾಗಲಿ, ಆ ನಂತರದಲ್ಲಿ ಎಚ್ಚೆತ್ಕೊಳ್ಳಿ, ಪೂಜೆ ಕೈಂಕರ್ಯಗಳನ್ನು ಮಾಡಲಿ, ಅವರ ಬಗ್ಗೆ ಅವರು ಸ್ಮರಣೆ ಮಾಡಿಕೊಳ್ಳಿ, ಅವ್ರ ಬಗ್ಗೆ ಅವ್ರು ನೆನಪು ಮಾಡಿಕೊಳ್ಳಿ. ಅದರ ನಂತರದಲ್ಲಿ ನಾವು ಹೇಗಾದರೂ ಒಂದು ಸಂದರ್ಭದಲ್ಲಿ ಅವರನ್ನು ಪ್ರೊಟೆಕ್ಟ್ ಮಾಡೋಣ, ಅವರನ್ನು ಇಲ್ಲಿಂದ ಕರ್ಕೊಂಡು ಹೋಗೋಣ ಅಂದರೆ ಯಾರು ಒಳ್ಳೆಯವರು ಇರ್ತಾರೆ, ಎಲ್ಲ ಒಳ್ಳೆ ಆತ್ಮಗಳು ಯಾರು ಇರ್ತಾರೆ, ಒಳ್ಳೆ ಮನುಷ್ಯ ಯಾರು ಇರ್ತಾರೆ, ಆ ಆತ್ಮಗಳನ್ನು ನಾವು ಇಲ್ಲಿಂದ ಕರ್ಕೊಂಡು ಹೋಗೋಣ ಅಂತೇಳಿ ಭಗವಂತ ಕಾಯ್ತಾ ಇದ್ದಾನೆ. ಭಗವಂತ ಎಲ್ಲ ಕಡೆ ಎಲ್ಲ ರೂಪದಲ್ಲೂ ಕೂಡ ಇದ್ದಾರೆ. ಅದರಿಂದಾಗಿ ಜ್ಞಾನದ ಕೊರತೆಯ ಕಾರಣದಿಂದ ಮನುಷ್ಯ ಬಾಧೆಗೆ ಸಿಲುಕಿರ್ತಕ್ಕಂಥದ್ದು. ಅದರಿಂದಾಗಿ ಒಳ್ಳೆ ಆತ್ಮಗಳು ಭಗವಂತನ ಸಂತಾನ ಯಾರಿದ್ದಾರೆ, ಶುದ್ಧವಾಗಿ ಯಾರಿದ್ದಾರೆ, ಅವರನ್ನು ಕರ್ಕೊಂಡು ಹೋಗೋದಕ್ಕೆ ಇಲ್ಲೇ ಸಿಕ್ಕಾಕೊಬಿಟ್ಟಿದ್ದಾರೆ.
ಭಗವಂತ ಇಲ್ಲಿಲ್ಲೇ ಬಂಧನಕ್ಕೆ ಒಳಪಟ್ಟಿದ್ದಾರೆ. ಅದರಿಂದಾಗಿ ದೈವಿಕ ಆಚರಣೆಗಳನ್ನು ಮಾಡಿ, ಜ್ಞಾನ ಸಂಪಾದನೆಯನ್ನು ಮಾಡಿ, ನಿಮ್ಮನ್ನು ನೀವು ಕಾಣ್ತಕ್ಕಂಥ ಪ್ರಯತ್ನವನ್ನು ಮಾಡಿ, ನಿಮ್ಮ ಜೀವ ಆತ್ಮ ಜೀವನ ಅಂದ್ರೆ ಏನು ಎಂಬತಕ್ಕಂಥದ್ದನ್ನು ತಿಳಿತಕ್ಕಂಥದ್ದನ್ನು ಮಾಡಿ, ಮನೆಯಲ್ಲಿ ಪೂಜೆ ಕೈಂಕರ್ಯಗಳನ್ನು ಅವಶ್ಯವಾಗಿ ಮಾಡಿ, ಭಕ್ತಿ ಜಪ ತಪಗಳನ್ನು ಅವಶ್ಯವಾಗಿ ಮಾಡಿ. ಅಂತಹ ಸಂದರ್ಭದಲ್ಲಿ ನೀವು ಸ್ವಲ್ಪ ಪ್ರಯತ್ನವನ್ನು ಮಾಡಿದ್ರೆ ಅದಕ್ಕೆ ಇನ್ನೂ ಸ್ವಲ್ಪ ಹೆಚ್ಚು ಶಕ್ತಿಯನ್ನು ಭಗವಂತ ಕೊಡ್ತಾನೆ, ಜ್ಞಾನವನ್ನು ಕೊಡ್ತಾನೆ, ಬೆಳಕನ್ನು ನೀಡ್ತಾರೆ. ಆಗ ನಿಮ್ಮನ್ನು ನೀವು ನೀವು ಒಳ್ಳೆಯವರಾಗಿದ್ದರೆ ನಿಮ್ಮ ಆತ್ಮದ ಶಕ್ತಿ ಹೆಚ್ಚಾಗುತ್ತೆ. ಅಂಥ ಸಂದರ್ಭದಲ್ಲಿ ದೈವದ ಸಂತಾನವನ್ನು ರಕ್ಷಿಸ್ತಕ್ಕಂಥ ಕಾರ್ಯ ಮತ್ತು ಅವ್ರ ಜೊತೆ ಕೊಂಡೊಯ್ತಕ್ಕಂಥ ಕಾರ್ಯ ಏನಿದೆ ಅದು ಸುಗಮವಾಗುತ್ತೆ. ನಕಾರಾತ್ಮಕ ನಕಾರಾತ್ಮಕ ಆತ್ಮಗಳ ಕಾರ್ಯ ವಿಫಲವಾಗುತ್ತೆ. ತನ್ನನ್ನು ಹಾಳು ಮಾಡ್ಕೊಂಡು ಬೇರೆಯವ್ರನ್ನೂ ಹಾಳು ಮಾಡೋಕೆ ಕಾಯ್ತಾ ಇರ್ತಕ್ಕಂಥವರ ಆ ದೃಷ್ಟಿ ಏನಿದೆ ಹಾಗೇ ಉಳ್ಕೊಬಿಡುತ್ತೆ. ಅದರಿಂದಾಗಿ ದೈವಿಕ ಆಚರಣೆಗಳನ್ನು ಮಾಡಿ ನಿಮ್ಮ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳಿ. ಭಗವಂತನ ನಂಬಿ ಪೂಜೆ ಕೈಂಕರ್ಯಗಳನ್ನು ಮಾಡಿ. ಎಂತಹ ಸಂದರ್ಭದಲ್ಲಿ ಬಂದರೂ ಕೂಡ ನಿಷ್ಠೆ, ಸತ್ಯ, ನ್ಯಾಯ, ಧರ್ಮ, ನೀತಿ ಎಂಬತಕ್ಕಂಥದ್ದನ್ನು ಬಿಡಬೇಡಿ. ಆ್ಯಕ್ಚುಲಿ ಭಗವಂತ ಬಂಧನದಲ್ಲಿಲ್ಲ, ಬದಲಿಗೆ ಈ ಒಂದು ಸಕಾರಾತ್ಮಕ ಆತ್ಮಗಳನ್ನು ಮನುಷ್ಯರನ್ನು ರಕ್ಷಿಸಿ ತಮ್ಮೊಡನೆ ಕರ್ಕೊಂಡೋಗೋದಕ್ಕೆ ಆ ಭಗವಂತನ ಪ್ರೀತಿ ಎಂಬತಕ್ಕಂಥದ್ದೇನಿದೆ, ಆ ಭಗವಂತನ ಭಾವ ಬಂಧನ ಏನಿದೆ, ಮಕ್ಕಳ ಜೊತೆಗೆ ಒಂದು ಕನೆಕ್ಟಿವಿಟಿ ಏನಿದೆ, ಒಳ್ಳೆಯವರನ್ನು ರಕ್ಷಿಸ್ತಕ್ಕಂಥ ಹೊಣೆಗಾರಿಕೆ ಒಂದು ಶುಭತೆ ಏನಿದೆ, ಆ ಆಚರಣೆಗಳು ನಡೀತಾವೆ. ಆದರೂ ಸಹ ಭಗವಂತ ನಮ್ಮೊಂದಿಗೂ ಕೂಡ ನಮ್ಮ ಕರ್ಮಗಳು ಹೇಗಿದೆಯೋ ಹಾಗೆ ಬಂಧನದಲ್ಲಿದ್ದಾರೆ ಅಂತ ಹೇಳ್ತಾ ಮುಕ್ತ ಅವಕಾಶ ತನ್ನನ್ನು ತಾನು ಕಾಪಾಡಿಕೊಳ್ಳಲು ಈ ಕಲಿಯುಗದಲ್ಲಿ ಇಟ್ಟಿದ್ದಾರೆ. ಯಾರು ತನ್ನನ್ನು ಉಳಿಸ್ಕೋತಾರೆ ಅವ್ರು ಉಳಿತಾರೆ, ಇಲ್ಲ ಅಂದರೆ ಕಲಿಯುಗದ ಅಂತ್ಯದ ಸಂದರ್ಭದಲ್ಲಿ ಎಲ್ಲರೂ ಕೂಡ ಶ್ರೀಮನ್ನಾರಾಯಣ ಕಲ್ಕಿ ಅವತಾರದಲ್ಲಿ ಬಂದು ಹೇಗೆ ಎಲ್ಲ ಹಾನಿಕಾರಕ ಆತ್ಮಗಳನ್ನು ಶಕ್ತಿಗಳನ್ನು ನಷ್ಟಗೊಳಿಸುತ್ತೋ ಆ ರೀತಿಯಾಗಿ ನಷ್ಟವಾಗಿ ಹೋಗ್ತಾರೆ. ಎಚ್ಚರದಿಂದಿರಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.